ನಮಸ್ಕಾರ ರೀ, ಹೇಗಿದ್ದೀರಿ? ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾನಿವಾಗ ನಿಮಗೆ ಪರಿಚಯ ಮಾಡಿಕೊಡ್ಬೇಕಾಗಿರೋದು ಹಾವೇರಿ ಜಿಲ್ಲೆಯ Kannada Sahitya Parishattiಗೆ ಚುನಾವಣೆಗೆ ಸ್ಪರ್ಧಿಸಿರುವಂತಹ ಖ್ಯಾತ ಪತ್ರಕರ್ತ, ಬರಹಗಾರ, ಮಾತೆತ್ತಿದ್ರೆ ಸಾಕು ಸಾಹಿತ್ಯ, ಸಂಸ್ಕೃತಿ, ಕಲೆ ಅಂತ ಬಳಬಡಿಸುವಂತಹ ಒಬ್ಬ ಹೃದಯವಂತ ನಮ್ಮ ನಾಯಕನ ಆಗಬೇಕು ಅನ್ನೋದಾದರೆ ಅವರಿಗೆ ಮತ ಚಲಾಯಿಸಿ ಅನ್ನುವಂಥದ್ದು ಅವರ ಅಭಿಪ್ರಾಯ. ಅವ್ರ ಅಭಿಪ್ರಾಯನ ನಾನು ಹೇಳೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನೀವು ನೋಡಬೇಕು, ಅವ್ರ ಮಾತನ್ನು ಕೇಳಬೇಕು, ಅವರ ನಿರ್ದಿಷ್ಟ ನಡೆ ಏನು ಅನ್ನೋದನ್ನು ನೀವು ಗುರುತಿಸಬೇಕು. ನೀವು ಮಾತ್ರ ಗುರುತಿಸಿ ಅವರಿಗೆ ಗೆಲುವಿಗೆ ಕಾರಣ ನೀವಾಗೋಕ್ಕೆ ಸಾಧ್ಯ ಇದೆ. ಏನಾದರೂ ಆಗಲಿ, Kannada Sahitya Parishattinalli Haveri ಜಿಲ್ಲೆಗೆ ಅಂಟಿಕೊಂಡಿರುವಂಥ ಈ ಕಪ್ಪು ಕಳಂಕ ಹೋಗಲಿ ಅನ್ನುವಂಥದ್ದು ನಮ್ಮ JM Rajashekhar channel ಆಶಯ. ಹಾಗಾದರೆ ಮತದಾರರೇ, ನೀವು ಏನಾಗಬೇಕು ಬಯಸ್ತೀರಿ? ಮತಭ್ರಷ್ಟರೋ ಅಥವಾ ನಾನು ಹೇಳೋದಿಲ್ಲಪ್ಪ. ನಮಸ್ಕಾರ. ಏನಾದರೂ ನೀವು ಲೈಕ್ ಮಾಡ್ಬೇಕು ಅನ್ಸಿದ್ರೆ ಲೈಕ್ ಮಾಡಿ, ಸಂದರ್ಶನ ಮುಗಿದ ಮೇಲೆ ಕಾಮೆಂಟ್ ಮಾಡ್ಬೇಕು ಅನ್ಸಿದ್ರೆ ಕಾಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಏನಾದರೂ ಮಾಡಿ, ಕೊನೆ ಪಕ್ಷ ನಮ್ಮ JM Rajashekhar ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಉಚಿತವಾಗಿ ಮರಿಬೇಡಿ ಅನ್ನುವಂಥದ್ದು ನನ್ನ ಒಂದು ಪ್ರಾರ್ಥನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Thank you sir, bye, good night.
ನಮಸ್ಕಾರ, ನಾನು k.s. Nagaraj ಅಂತ, ರಾಣೆಬೆನ್ನೂರು ವಾಸಿ. ಈ ಬಾರಿಯ ನಡೆಯಲಿರುವ ರಾಜ್ಯ ಮತ್ತು ಜಿಲ್ಲಾ Kannada Sahitya Parishattina ಚುನಾವಣೆಗೆ ನಾನೀಗಾಗಲೇ ಹಾವೇರಿ ಜಿಲ್ಲೆಯ ಅಧ್ಯಕ್ಷ ಸ್ಥಾನಕ್ಕಾಗಿ ಆಕಾಂಕ್ಷಿಯಾಗಿ ಈಗಾಗಲೇ ಸ್ಪರ್ಧಾ ಕಣದಲ್ಲಿ ಉಳಿದಿದ್ದೇನೆ. ನನಗೆ ದಯವಿಟ್ಟು ಮತದಾರರು ಓಟ್ ಹಾಕೋದ್ರ ಮುಖಾಂತರ ನನಗೆ ನನ್ನ ಗೆಲುವಿಗೆ ಆಶೀರ್ವಾದ ನೀಡಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ.
ಸರ್ ನಮಸ್ಕಾರ. ನಾವು ಒಪ್ಕೋತೀವಿ, ನೀವು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಿಂತ್ಕೊಂಡಿದ್ದೀರಿ, ನೀವು ಜಿಲ್ಲಾ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ. ಹಾವೇರಿ ಜಿಲ್ಲೆಯಲ್ಲಿ ಈಗ ನಿಂತಿರುವ ಅಭ್ಯರ್ಥಿಗಳ ಪೈಕಿ ಯಾರು ಗೆಲ್ತಾರಂತ ನಿಮ್ಗೆ ಅನ್ಸುತ್ತೆ?
ಈ ಇರ್ತಕ್ಕಂಥ 5 ಅಭ್ಯರ್ಥಿಗಳಲ್ಲಿ ಯಾರು ಜಾಸ್ತಿ ಮತಗಳನ್ನು ತಗೊಳ್ತಾರೋ ಅವ್ರ ಗೆಲುವು ನಿಶ್ಚಿತ ಅಂತ ನಾನು ಭಾವಿಸಿದ್ದೇನೆ.
ಆಯಿತು ಸ್ವಾಮಿ, ನಾವು ನೇರವಾದ ಪ್ರಶ್ನೆ ಕೇಳ್ತಾ ಇದ್ದೀವಿ. ನೀವು ಅಂಕಿಅಂಶಗಳನ್ನು ಹೇಳ್ಬೇಕಾದ ಅಗತ್ಯ ಇಲ್ಲ, ಯಾಕಂದರೆ ಮತದಾರರು ಅದನ್ನು ಗುಪ್ತವಾಗಿಟ್ಟಿರುವಂಥದ್ದು. ನೇರವಾದ ಪ್ರಶ್ನೆಗೆ ನೇರವಾದ ಲವಲವಿಕೆ ಉತ್ತರ ಕೊಡಿ. ನೀವು ಈ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತೀರಿ ಅನ್ನುವಂಥ ನಂಬಿಕೆ ವಿಶ್ವಾಸನೇ ಇಲ್ಲ ಅನ್ನೋ ರೀತಿಯಲ್ಲಿ ನೀವು ಮಾತಾಡೋದು ಸರಿಯಲ್ಲ. ನೀವು ಯಾರು ಗೆಲ್ತಾರ ಅಂದರೆ ಫಸ್ಟ್ ನಿರ್ದಿಷ್ಟವಾದ ಉತ್ತರ ಹೇಳಿ ನಮಗೆ.
ಇಲ್ಲ, ನಾನು ಅವರೇ ಗೆಲ್ತಾರೆ ಇವರೇ ಗೆಲ್ತಾರೆ ಅಂತ ನಾನು ಹೇಳಲಿಕ್ಕೆ ಬರೋದಿಲ್ಲ. ಯಾಕಂತಂದರೆ ಈ ಬಾರಿಯ ಚುನಾವಣೆ ಭಾರೀ ಸ್ಪರ್ಧೆಯಿಂದ ಕೂಡಿರ್ತಕ್ಕಂಥದ್ದು.
ಸರ್, ನೀವು ನಮಗೆ ಕತೆ ಹೇಳಬೇಕಾಗಿಲ್ಲ. ಸಾರ್ವಜನಿಕರು ನೇರವಾಗಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ಏನು ಕೇಳ್ತಾ ಇದ್ದಾರೆ? ಈಗ ಈ ಬಾರಿ ಚುನಾವಣೆಯಲ್ಲಿ 5 ಜನ ನಿಂತಿದ್ದಾರೆ, 5 ಜನರಲ್ಲಿ ಯಾರ ಗೆಲುವು ಅಂತ. ಯಾರ ಗೆಲುವು ಅಂದರೆ ನಿರ್ದಿಷ್ಟವಾಗಿ ಯಾರ ಗೆಲುವು ಅನ್ನೋದನ್ನು ನೀವು ಹೇಳಬೇಕೇ ಹೊರತು ಸುಮ್ಮನೆ ಊಹೆಯ ಮಾತುಗಳು ಅವೆಲ್ಲ ಬೇಡ ಅಂತ ನಾನು ಅನ್ಕೋತೇನೆ. ದಯವಿಟ್ಟು ಆ ಥರ ಹೇಳಿ ಸರ್.
ದಯವಿಟ್ಟು ನನ್ನ ಗೆಲುವು ನಿಶ್ಚಿತ ಅದೇ ಈ ಬಾರಿ, ಅದರಲ್ಲ ಎರಡು ಮಾತಿಲ್ಲ.
ಹಾಂ ಹಾಂ, ಫೈನ್. ಹೇಗೆ?
ಯಾಕಂತಂದರೆ ನಾನು ಕಳೆದ ಮೂರು ಬಾರಿ ಸ್ಪರ್ಧೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ.
ಹ್ಞೂ
ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ಪ್ರತಿಯೊಂದು ಚುನಾವಣೆ ಸಂದರ್ಭದಲ್ಲಿ ಎಲ್ಲರಿಗೂ ನಾವು ಅವರ ಮಾತು ಮೀರಬಾರ್ದು ಅನ್ನೋ ಕಾರಣಕ್ಕಾಗಿ ನಾನು ಅವ್ರಿಗೆ ಮಾತಿಗೆ ಪ್ರಕಾರ ನಡ್ಕೊಂಡು ನಿನಗೆ ವಯಸ್ಸದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಹೇಳಿದ್ದರಿಂದ ಹಿರಿಯರ ಬೆಲೆ ಕೊಟ್ಟು ನಾನು ಸರ್ಕೊಂತ ಬಂದೆ. ಆದರೆ ಕಳೆದ ಬಾರಿ ಚುನಾವಣೆಯಲ್ಲಿ ಹಾವೇರಿಯ ತಹಸೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ನಡೆದಿರ್ತಕ್ಕಂಥ ಒಂದು ಸಭೆಯಲ್ಲಿ ತಮ್ಮ ನಾಮಪತ್ರವನ್ನು ವಾಪಸ್ ಕೊಡುವಂಥ ಕೊನೆ ಗಳಿಗೆಯಲ್ಲಿ ಎಲ್ಲರೂ ಸೇರಿ haveri ಸಾಹಿತ್ಯಿಕ ವಲಯ, ರಾಣೆಬೆನ್ನೂರು ಸಾಹಿತ್ಯಿಕ ವಲಯ ಮತ್ತು ನಮ್ಮ ಸಮಿತಿ ಕೂಡ್ಕೊಂಡು ಈ ಚುನಾವಣೆ ಪರಂಪರೆ ಬೇಡ, ಮುಂದಿನ ದಿನಮಾನಗಳಲ್ಲಿ ಮುಂದಿನ ಸಾರಿ ಕಡ್ಡಾಯವಾಗಿ ನಿಮ್ಮನ್ನು ಅವಿರೋಧ ಆಯ್ಕೆ ಪರಂಪರೆಗೆ ನಾವು ಮುನ್ನುಡಿ ಬರೋಣ, ಈ ಸಾರಿ ಮಾಸಣಿಯವರ ಅವಕಾಶ ಬಿಟ್ಟುಕೊಡಿ ಅಂತ ಹೇಳಿದಕ್ಕೋಸ್ಕರ ಅವರೆಲ್ಲರ ಮಾತಿಗೆ ಮನ್ನಣೆಯನ್ನು ಕೊಟ್ಟು ನಾನು ಬಿಟ್ಟುಕೊಟ್ಟಿದ್ದಾಗಿದೆ.
ಹಾಗಾದರೆ ಈಗ ನಿಮಗೆ ಅವರು ಮಾತು ಕೊಟ್ಟ ಹಾಗೆ ಮಾಸಣಿಗೆಯವರು ನಿಮ್ಮ ಹಿಂದೆ ಇದ್ದಾರೆ ಅಂತ ನಿಮಗನ್ಸುತ್ತಾ?
ನನಗೇನು ಅನ್ನಿಸ್ತಾ ಇಲ್ಲ. ಹಿಂದೆ ಹೇಳಿರ್ತಕ್ಕಂಥ ಮಾತುಗಳು ಅವರು ನಡ್ಕೊಳ್ತಾ ಇಲ್ಲ. ಅದು ನನಗೆ ಮಾನಸಿಕವಾಗಿ ಭಾಳ ನೋವಾಗಿದೆ. ಏನು ಹಿಂದೆ ಮಾತು ಕೊಟ್ಟು ನಾನು ನಿಮ್ಮ ಜೊತೆಗೆ ಅದೇ, ನಿಮ್ಮ ಜೊತೆಗೆ ಎಳ್ಕೊಂಡು ಹೋಗ್ತೇನೆ ಅಂತ ಏನು ಹೇಳಿದ್ರಲ್ಲ, ಆ ಮಾತು ಇವತ್ತಿಲ್ಲ. ಕನಿಷ್ಠ ಸೌಜನ್ಯಕ್ಕಾದರೂ ಅವರು ನಾಗರಾಜ್ ಅವರು ನಿಮ್ಮ ಜೊತೆಗೆ ಅದೇನೆ ಇವತ್ತಿನ ದಿವಸ ನೀವು ಚುನಾವಣೆ ಎದುರಿಸಿ ಅನ್ನೋ ಮಾತನ್ನು ಹೇಳಿದರೆ ನನಗೆ ಎಷ್ಟು ಇದಾಗ್ತಿತ್ತು. ಅದು ನನಗೆ ಬೇಜಾರಾಗಿದೆ.
ಎಲ್ಲ ಈಗ ಇನ್ನೊಂದು ಸಮಸ್ಯೆ ಇದೆ. ಈಗ ಅವಿರೋಧ ಆಯ್ಕೆ ಅವಿರೋಧ ಆಯ್ಕೆ ಅನ್ನೋ ಪ್ರಶ್ನೆಯಲ್ಲಿ ಬಂದಾಗ ಇಲ್ಲಿ ಎರಡು ಅಂಶಗಳು ಬರ್ತವೆ. ಈಗ ಆರಂಭದಲ್ಲಿ Kannada Sahitya Parishattiಗೆ ಚುನಾವಣೆಗೆ ಸ್ಪರ್ಧಿಸಿದ್ದಂಥ ಮಾರುತಿ ಶಿಡ್ಲಾಪುರ ವರ್ಸಸ್ j.m.rajashekhara ಅಂತಲೇ ಒಂದು ಕತೆ ಇತ್ತು ಅವಾಗ.
ಹೌದು
ಅದನ್ನು ಆ ರೀತಿ ಹಿಸ್ಟ್ರಿ ಕ್ರಿಯೇಟ್ ಇತ್ತು ಅದು.
ಹೌದು
ಆ ಸಂದರ್ಭದಲ್ಲಿ ಮತ್ತೆ ರಾಜಶೇಖರ್ ಮೇಲೆ ಒತ್ತಡ ಹೇರಿ ವಯಸ್ಸೈತಿ ಅಂತ ವಯಸ್ಸಾದವ್ರಿಗೆ ಕೊಟ್ಟು ಕೊಟ್ಟು ಅದನ್ನು ಮೂಲ ಗುಂಪು ಮಾಡಿದ್ದು ಇತಿಹಾಸ ಇದೆ.
ಹೌದು.
ಸೊ ಇಲ್ಲಿ ಅವಿರೋಧ ಆಯ್ಕೆಯ ನಾಟಕ ನಡೆದು ಮತ್ತೆ ಒನ್ಸ್ ಅಗೇನ್ ಮಾರುತಿ ಶಿಡ್ಲಾಪುರ ಮಾಡಿದ್ದಾರೆ.
ಹೌದು.
ಸೊ ಅಂದರೆ ಇದು ಇಲ್ಲಿ ಪ್ರೊಫೆಸರ್ಸ್ ಮಾಫಿಯಾ ಮಧ್ಯ j.m.rajashekhara ಅಂತ ನಾನೇ ಮೇಲ ಕೆಳಗಾಗಿ ಹೋಗಿಬಿಟ್ಟಿದ್ದೀನಿ. ಇಂಥ ಸಂದರ್ಭದಲ್ಲಿ ನೀವು ಅವಿರೋಧ ಆಯ್ಕೆ ಅವಿರೋಧ ಆಯ್ಕೆ ಅಂತ ಹೇಳ್ತಿರಲ್ಲ, ಅವಿರೋಧ ಆಯ್ಕೆನೂ ಮೊನ್ನೆ ನಡೆದದ್ದು ಕೂಡ ಅದು ಪ್ರಹಸನ ಅಥವಾ ನಾಟಕ ಅಂತ ನಿಮ್ಗೆ ಅನಿಸ್ತಿಲ್ವಾ?
ಅನ್ನಿಸ್ತು. ಆದರೆ ಅಂತಿಮ ಗಳಿಗೆಯಲ್ಲಿ ನನಗೊಂದು ಆತ್ಮವಿಶ್ವಾಸ ಇತ್ತು. ನಾನು ಏನು ಕಳೆದ 1989ರಿಂದ ನಾನು ಈ Kannada Sahitya Parishattu ನ್ನು ಮನೆ ಮನೆಗೆ, ಶಾಲೆ ಶಾಲೆಗಳಿಗೆ ತಿರುಗಾಡಿ, ಕಾಲೇಜುಗಳಿಗೆ ತಿರುಗಾಡಿ ಇದರ ಪರಿಚಯ ಮತ್ತು ಸಾಹಿತ್ಯ ಸಂಸ್ಥೆ ಕುರಿತಂತೆ ಪರಿಚಯ ಮಾಡೋದ್ರ ಮುಖಾಂತರ ಅವ್ರನ್ನ ಸದಸ್ಯರನ್ನಾಗಿ ಮಾಡ್ಕೊಳ್ಳೋ ಮುಖಾಂತರ ನಾನು ಸದಸ್ಯರು ಮಾಡಿದ್ದೇನಲ್ಲ, 100 ಹೆಚ್ಚಕ್ಕೂ ಹೆಚ್ಚು ಸದಸ್ಯರಿಗಾಗಲೇ ನಾನು ಮಾಡಿದ್ದೇನೆ. ಹಾಗಂತಂದೇಳಿ ಅವರೆಲ್ಲರೂ ಓಟು ನನಗೆ ಹಾಕ್ತಾರಂತ ಅಲ್ಲ.
ಆದರೆ ಆ ನಂಬಿಕೆ ನನಗಿದೆ. ಬಹುತೇಕ ಸದಸ್ಯರು ನಿಮ್ಗೆ ಅವಕಾಶ ಸಿಗಬೇಕಾಗಿತ್ತು, ಸಿಕ್ಕಿಲ್ಲ, ಈ ಸಾರಿ ತಾವು ನಿಂತೀರಾ, ಇದನ್ನು ಸದುಪಯೋಗ ಪಡಿಸ್ಕೊಳ್ರಿ ಅಂತಕ್ಕಂಥ ಆತ್ಮವಿಶ್ವಾಸದ ನುಡಿಗಳನ್ನು ಬಹುತೇಕರು ಹೇಳಿದ್ರಿಂದ ನಾನು ಕಡ್ಡಾಯವಾಗಿ ಈ ಸಲ ಸ್ಪರ್ಧೆಯಲ್ಲಿ ಉಳಿದಂತಾಗಿದೆ ಅಷ್ಟೇ.
ಅಲ್ಲ, ಇನ್ನೊಂದು ಪ್ರಶ್ನೆ. ಈಗ ಮಾರುತಿ ಶಿಡ್ಲಾಪುರ್ನು ಅವಿರೋಧ ಆಯ್ಕೆ ಬೇಕು ಅಂತಂದೇಳಿ ಮೊನ್ನೆ ಹೋಗಿ ಸಭೆಯಲ್ಲಿ ಕೂತಿದ್ದಿದೆ ಕರೆದಾಗ. ಅವಿರೋಧ ಆಯ್ಕೆ ಸಂದರ್ಭದ ಪ್ರಹಸನಕ್ಕೆ ನೀವು ಯಾರಾದರೂ ಹಾವೇರಿಯವರಿಗೆ ವಿಡಿಯೋ ಕೊಟ್ಟು ಕರೆದು ಅವಿರೋಧ ಮಾಡಿ ಅಂತ ನೀವು ಕರೆದಿದ್ರೆ, ಅಥವಾ ನೀವೇನಾದರೂ ಆ ಸಭೆಯಲ್ಲಿ ಭಾಗವಹಿಸಿದ್ರೆ, ಅಕಸ್ಮಾತ್ ಅದ್ರ ಹಿಂದೆ ಇರುವಂತಹ ಒಂದು ವ್ಯವಸ್ಥಿತವಾದ ಷಡ್ಯಂತ್ರ ಏನಾದರೂ ಇದೆ ಅಂತ ನಿಮಗನ್ಸುತ್ತಾ?
ಇಲ್ಲ, ನನಗನ್ಸೋದು ಅದು ಪ್ರತಿ ಸಾರಿನೂ ಇದೇ ರೀತಿ ಮಾಡ್ತಿರ್ತಾರೆ ಅಭಿಮಾನಿ ಗೆಳೆಯರುಗಳೆಲ್ಲ ಸೇರಿಕೊಂಡು.
ಅಂದರೆ ಅದೇನು ವ್ಯಾಪಾರಕ್ಕೆ ಅಂತಾನೋ ಅಥವಾ ಹೆಂಗೆ?
ಅದು ಹೇಳೋಕ್ಕಾಗೋದಿಲ್ಲ, ಅವರ ಆಂತರಿಕ ವಿಚಾರಗಳು ನಮ್ಗೆ ಯಾರು ಗೊತ್ತಾಗೋದಿಲ್ಲ. haveri ಮೂಲದ ವಲಯ ಅಥವಾ ರಾಣೆಬೆನ್ನೂರು ಮೂಲದ ವಲಯ ಯಾರೇ ಅದರೊಳಗಿದ್ದರೂ ಸಹ ಸಮಿತಿಯೊಳಗೆ ಆ ಏನು ಒಮ್ಮತದ ಅಭ್ಯರ್ಥಿ ಆಯ್ಕೆ ಸಮಿತಿಗಳು ಇರ್ತಕ್ಕಂಥದ್ದನ್ನು ನಮ್ಗೆ ಏನು ಅನ್ನೋದು ಗೊತ್ತಾಗೋದಿಲ್ಲ. ಯಾಕೆ ನಾವು ಅದರೊಳಗೆ ಮುಗ್ಧರು. ಈ ರಾಜಕೀಯ ಮೇಲಾಟ ತೇಲಾಟ ಜಾತಿ ಹಣ ಪ್ರಾಬಲ್ಯ ನಮ್ಗೆ ಯಾವುದೂ ಗೊತ್ತಿಲ್ಲ. ಸೇವೆ ಮಾಡೋದು ಒಂದೇ ಕೆಲಸ ನಮ್ಮದು.
ಹಾಗಲ್ಲ, ಆಯಿತು, ನೀವು ಸೇವೆ ಮಾಡ್ತೀರಿ ಅಂತೀರಿ, ಬಟ್ ಆದರೆ ಹಣ, ಜಾತಿ, ಲಾಭಿ, ಒಂದಷ್ಟು ಹೆಂಡ, ಮಾಂಸ, ಬಟ್ಟೆ ಬರೆ, ಕುಂಕುಮ, ಭಂಡಾರ ನೀವು ಕೊಡದೆ ಹೋದರೆ ನಿಮಗೆ ಜನ ಓಟ್ ಹಾಕ್ತಾರಂತ ಹೇಗೆ ನಂಬ್ತೀರಿ? ಯಾಕೆಂದರೆ ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಜೊತೆಗೆ ಇದು ಬಂದಿದೆ, ಇದು ಕೂಡ kannada ಸಾಹಿತ್ಯ ಪರಿಷತ್ತಿನ ಮೇಲೆ ಪರಿಣಾಮ ಬೀರುವಂಥದ್ದೇ.
ಸಾಧ್ಯತೆ.
ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ?
ನನ್ನ ಅಭಿಪ್ರಾಯ ಏನಿಲ್ಲ, ಬಹುತೇಕವಾಗಿ ಹಣ ಹಂಚಲಿ, ಜಾತಿ ತೋರಿಸಲಿ, ಎಲ್ಲ ತೋರಿಸಲಿ, ಬಟ್ ನನ್ನ ಮತದಾರರು ನನ್ನ ಮುಗ್ಧತೆಗೆ ನಾನು ಮಾಡೋ ಸಾರ್ವಜನಿಕ ರಂಗದ 32 ವರ್ಷದ ಸಾರ್ವಜನಿಕ ಜೀವನದಲ್ಲಿ ನಾನು ಮಾಡಿರ್ತಕ್ಕಂಥ ಸೇವೆಯನ್ನು ಗುರುತಿಸಿ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮತ ಹಾಕ್ತಾರೆ. ನನ್ನ ಗೆಲುವಾದರೂ ಸಂತೋಷ ಇದೆ, ಗೆಲುವಾಗದೇ ಇದ್ದರೂ ಸಂತೋಷ ಇದೆ.
ಅಲ್ಲ, ಆಗಲೇ ಹೇಳಿದ್ರಿ ಮುಕ್ತವಾಗಿ ಜನಕ್ಕೆ ಬಿಡ್ತೀನಿ ಅಂದ್ರಿ, ಮಂತ್ರ ಹೇಳ್ತೀರಿ ನಾನೇ ಗೆಲ್ಲೋದು ಅಂತೀರಿ, ಈಗ ಹೇಳ್ತಾ ಇದ್ದೀರಿ ಕೊನೆ ಘಟ್ಟದಲ್ಲಿ ಬಂದಾಗ ಇಲ್ಲ ಅದು ಗೆದ್ದರ ಗೆಲ್ಲಿ ಸೋತರ ಸೋಲಿ ಅಂತ. ಅಂದರೆ ನಿಶ್ಚಿತವಾಗಿ ಗೆಲುವಿನ ಶಕ್ತಿ ನಿಮಗಿಲ್ಲ ಅಂತ ಹೇಳ್ತಾ ಇದ್ದೀರೋ ಅಥವಾ ಏನದು ಕತೆ?
ಅಲ್ಲ ಸರ್, ನಾನು ಹೇಳೋದೇನಿದೆ, ಹಣ ಮತ್ತು ಜಾತಿ ಪ್ರಾಬಲ್ಯ ಹೆಚ್ಚಾದಾಗ ಇವತ್ತಿನ ವಾತಾವರಣದಲ್ಲಿ
ಅಂದರೆ ಅದು ಹೆಚ್ಚಾಗತ್ತೆ ಅಂತ ನಿಮ್ಮ ಅಭಿಪ್ರಾಯನ?
ಆಗ್ತಾ ಇದೆ, ಆಗುತ್ತೆ ನಿಸ್ಸಂದೇಹ,
ಅಂದರೆ ಮತದಾರರು ಕೂಡ ಭ್ರಷ್ಟಾಗಿದ್ದಾರೆ ಅನ್ನೋ ನಿಮ್ಮ ಪ್ರಕಾರ?
ಅನಿವಾರ್ಯ ಆಗಿಬಿಟ್ಟಿದ್ದಾರೆ. ಅದರ ಹಿಂದೆ ಬೆನ್ನು ಹತ್ತಿ ಬಿಟ್ಟಿದ್ದಾರೆ.
ಮತ್ತು
ಏನು ಮಾಡೋಕ್ಕಾಗುತ್ತೆ ಹೇಳಿ ನೋಡೋಣ.
ಹಾಗಾಗಿ ಮತಭ್ರಷ್ಟತನದಿಂದ ಗೆದ್ದು ಬಂದವರು ಜಿಲ್ಲಾಧ್ಯಕ್ಷರಾದರೆ ಅವ್ರು ಕನ್ನಡದ ಕಟ್ಟಾಳ ಹೋಗೋಕ್ಕೆ ಹೇಗೆ ಸಾಧ್ಯ ಸ್ವಾಮಿ?
ಅದು ಸಾಧ್ಯನೇ ಇಲ್ಲ. ಅಲ್ಲಿ ಸೇವಾ ಮನೋಭಾವನೆ ಬರೋದೇ ಇಲ್ಲ, ಭಕ್ಷಣೆ ಮನೋಭಾವನೆ ಬರ್ತದೆ.
ಮತ್ತೇನು ಮಾಡ್ತಾರ ಅಂತೀರಿ? ಆ ಥರ ಯಾವ್ದಾರು ಸನ್ನಿವೇಶ ಹೇಳ್ತೀರಾ?
ಎಷ್ಟೋ ಆಗಿದ್ದಾವೆ ಹಿಂದೆ, ಇದು ಹಿಂದೆ ಆಗಿದ್ದಾವೆ, ರೀಸೆಂಟ್ಲಿ ಆಗಿದ್ದಾವೆ.
ಹಿಂದೆ ಅಂದ್ರೆ ಯಾರ ಅವಧಿ ಒಳಗೆ, ಯಾರ ಅವಧಿ ಒಳಗಾಗಿದೆ, ಯಾರ ಅವಧಿ ಒಳಗಾಗಿದ್ದಾವೆ?
ಅದನ್ನೆಲ್ಲ ನಾನು ಹೇಳೋದು ಬೇಕಾಗಿಲ್ಲ, ಸಾರ್ವಜನಿಕರಿಗೆ ಗೊತ್ತಿದೆ ಅದ್ರ ಬಗ್ಗೆ, ಗೊತ್ತಿದೆ ಅದ್ರ ಬಗ್ಗೆ.
ಸಾರ್ವಜನಿಕರಿಗೆ ಏನು ಗೊತ್ತಿದೆ? ಅದು ನಿಮಗೂ ಗೊತ್ತಿದೆಯಲ್ಲ,
ಇಲ್ಲ, ನನಗೆ ಗೊತ್ತಿದೆ ಅಂತಂದರೆ ಇದು ವಾಸ್ತವಿಕ ಸತ್ಯವಾಗಿದ್ದರೂ ಸಹ ಯಾರು ಬಾಯಿ ಬಿಡೋ ಸ್ಥಿತಿ ಒಳಗಿಲ್ಲ.
ಯಾಕೆ?
ಇತ್ತೀಚೆಗೆ ಕೆಲವೊಬ್ಬರು ಮಾಹಿತಿ ಹಕ್ಕಿನೊಳಗೆ ಅದನ್ನು ಕೇಳಿದ್ದಾರೆ, ಈಗಾಗಲೇ ಕೇಳಿದ್ದಾರೆ.
ಏನಂತ ಕೇಳಿದ್ದಾರೆ? ಯಾರನ್ನು ಕೇಳಿದ್ದಾರೆ?
ನೋಡಿ ಸ್ವಾಮಿ, ತಾವು ಇತ್ತೀಚೆಗೆ kannada ವರ್ಷಾಚರಣೆ ಕಾರ್ಯಕ್ರಮ ಮಾಡಿರಿ,
ವರ್ಷಾಚರಣೆ ಅಂದರೆ ಆ ಶತಮಾನೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ.
kannada ದ ವರ್ಷಾಚರಣೆ, ಶತಮಾನೋತ್ಸವ ಕಾರ್ಯಕ್ರಮವನ್ನು ಸಾಹಿತ್ಯ ಪರಿಷತ್ತಿನ ಮುಖ್ಯವಾದಂಥ 100 ವರ್ಷಗಳ ದಾಟಿದ್ರಿಂದ ಶತಮಾನೋತ್ಸವ ವರ್ಷಾಚರಣೆ ಸಂದರ್ಭದಲ್ಲಿ ಕಾರ್ಯಕ್ರಮ ಮಾಡಿದ್ರಿ.
ಹಾಂ.
ಅದರಲ್ಲಿ ಆಗಿರ್ತಕ್ಕಂಥ ಖರ್ಚು ವೆಚ್ಚ ಮತ್ತು ಏನಾಗಿದೆ, ಏನು ತಾನೇ, ಯಾವ್ಯಾವಕ್ಕೆ ಏನೇನಾಗಿದೆ, ಯಾವ ರೀತಿ ಇದನ್ನು ನಿಭಾಯಿಸಿದ್ರಿ, ದೇಣಿಗೆ ಎಷ್ಟು ಸಂಗ್ರಹಣೆ ಮಾಡಿ, ಇದನ್ನೆಲ್ಲವನ್ನು ಇಟ್ಟು ಮಾಹಿತಿ ಹಕ್ಕಿನಲ್ಲಿ ಕೆಲವು ರಾಣೆಬೆನ್ನೂರಿನ ಕೆಲವು ಮುಖಂಡರು ಅದನ್ನು ಕೇಳಿದ್ದಾರೆ. ಅದು ಸದ್ಯದಲ್ಲಿ ಅದು ವಾಸ್ತುಸ್ಥಿತಿ ಹೊರಬೀಳಿದೆ.
ಹ್ಞೂ
ಅದು ಕೇಳಿದ್ದಾರೆ.
ಏನಂತ ಕೇಳಿದ್ದಾರೆ? ಯಾರು ಕೇಳಿದ್ದಾರೆ?
ಅದು ಯಾರು ಕೇಳಿದ್ದಾರೆ ಅಂತಂದರೆ ಇಲ್ಲಿ ಕೆಲವೊಬ್ಬರು ಮಾಹಿತಿ ಹಕ್ಕು ತಜ್ಞರು ಕೇಳಿದ್ದಾರೆ ಅಂತ ಸುದ್ದಿ ಕೇಳಿದೆ ನಾನು.
ಮಾಹಿತಿ ತಜ್ಞರು ಯಾರು ಇದ್ದಾರೆ haveri ನಿಮಗೆ?
ತಜ್ಞರು ಯಾರು ಹಾವೇರಿಯಲ್ಲಿ ಇದ್ದಾರೆ, ಭಾಳಷ್ಟು ಜನ ಇದ್ದಾರೆ, ಭಾಳಷ್ಟು ಜನ ಇದ್ದಾರೆ.
haveri ಜಿಲ್ಲೆಯಲ್ಲಿ. ಮತ್ತು ನೀವು ತಜ್ಞರು ಅಂತ ಯಾರನ್ನೋ ಒಬ್ಬರು ನಿರ್ದಿಷ್ಟವಾಗಿ ಹೇಳೋ ರೀತಿ ಮಾತಾಡ್ತಾ ಇದ್ದೀರಿ.
ಅಲ್ಲ ಸ್ವಾಮಿ, ಈಗ ರಾಣೆಬೆನ್ನೂರಲ್ಲಿ ಮಾಹಿತಿ ಹಕ್ಕು ತಜ್ಞರು ಅಂದರೆ j.m.rajashekhara ಅವರು ಬರೆದಾರೆ.
ಅಲ್ಲ, ಅವ್ರಿಗೆ ಕೇಳಿಲ್ಲಲ್ಲ, ಅವ್ರು ಆ ಥರ ಪ್ರಶ್ನೆಗಳನ್ನು ಕೇಳಿಲ್ಲ.
ಯಾರು ಕೇಳಿಲ್ಲ ಅಂತೀರ ತಾವು?
kannada ಸಾಹಿತ್ಯ ಪರಿಷತ್ನವರಿಗೆ kannada ಮಾಹಿತಿ ಹಕ್ಕು ಬಗ್ಗೆ ಅರ್ಜಿ ಹಾಕೇ ಇಲ್ಲ ಅವರು.
ಇಲ್ಲ, ಬೇರೆಯವರೆಲ್ಲ ಹಾಕಿದ್ದಾರೆ.
ಬೇರೆಯವ್ರು ಹಾಕಿ ಮಾಹಿತಿ ಹಕ್ಕು ಕಾರ್ಯಕರ್ತರು ಅಂತ ಹೇಳಿ.
ಹಾಂ, ಮಾಹಿತಿ ಹಕ್ಕು ಕಾರ್ಯಕರ್ತರು ಹಾಕಿದ್ದಾರೆ.
ಹ್ಞೂ
ಬಟ್ ಮಾಹಿತಿ ಹಕ್ಕು ಕಾರ್ಯಕರ್ತರು ಅನ್ನೋದಕ್ಕಿಂತನೂ ಆ ಮಾಹಿತಿ ಹಕ್ಕು ಅವರು ಕಾರ್ಯಕರ್ತರಿಗಿಂತನೂ ಹೆಚ್ಚಾಗಿ ನೇರವಾಗಿ ಕೆಲವೊಬ್ಬರ ಪರಿಹಾರ ಕೊಡಿಸುವಲ್ಲಿ, ತಪ್ಪಾಗಿದ್ದನ್ನು ಒಪ್ಪಿಸುವಲ್ಲಿ ಅದು ಮುಂಚೂಣಿಯಲ್ಲಿ ಇರ್ತಕ್ಕ ಇರೋದ್ರಿಂದ ಅವರು ಕಾರ್ಯಕರ್ತರ ಸಮನಾಗಿ ಅಷ್ಟೇ ಅಲ್ಲ, ಮುಖಂಡರ ಸಮಾನವಾಗಿ ಅದರಂತ ನಾನು ಭಾವಿಸಿದ್ದೇನೆ.
ಆಯ್ತು, ಈಗ ಮಾಹಿತಿ ಹಕ್ಕು ಬಿಟ್ಬಿಡಿ, ಅದು ಈಗ ಅದು ಮುಖ್ಯ ಅಲ್ಲ ನಮಗೆ. kannada sahitya parishattu haveri ಜಿಲ್ಲೆಯಲ್ಲಿ ಪ್ರಬಲಗೊಳ್ಬೇಕಾದ್ರೆ ನಿಮ್ಮ ಕನಸುಗಳೇನದಾವೆ ಆ ವಿಚಾರಕ್ಕೆ?
ಪ್ರತಿ ಗ್ರಾಮೀಣಕ್ಕೆ ಒಂದೊಂದು ಘಟಕಗಳಾಗಬೇಕು ನನ್ನ ಉದ್ದೇಶ ಇದೆ.
ಹ್ಞೂ.
ಈ ಹಿಂದೆ ಆಗಿಲ್ಲ, ಕೇವಲ 3 ಘಟಕಗಳು. ನಾನು ಯಾವುದೇ ಅಧಿಕಾರದಾಗ ಇದ್ದಾಯಿದ್ದು ಸಹ ನಾನೊಬ್ಬ ಸಾಮಾನ್ಯ ಅಭಿರುಚಿ ಜನಪದ ಸಾಂಸ್ಕೃತಿಕ ಕಲಾ ತರಬೇತಿ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಈಗಾಗಲೇ ನಾನು 900ಕ್ಕೂ ಹೆಚ್ಚು ಸದಸ್ಯರನ್ನು ಮಾಡೋದ್ರ ಜೊತೆಗೆ ಹರನಗಿರಿ ಘಟಕ ಮತ್ತು ಆರೇಮಲ್ಲಾಪುರ ಘಟಕ ಮತ್ತಿತರೆ ಕಡೆ ಘಟಕಗಳನ್ನು ಸಹ ಮಾಡಲಿಕ್ಕೆ ಸಹಕಾರ ಮಾಡಿದ್ದೀನಿ.
ಈಗ ನೀವು ಇಡೀ ಈಗ ರಾಣೆಬೆನ್ನೂರು ಅಂತ ಅಷ್ಟೇ ಕೇಂದ್ರೀಕರಣ ಆದರೆ ನಿಮಗೆ ಓಟುಗಳು ಗೆಲ್ಲುವಷ್ಟು ಬರ್ತಾವು ಅಂತ ಅನಿಸುತ್ತಾ ನಿಮಗೆ?
ಇಲ್ಲ, ನಾನು ರಾಣೆಬೆನ್ನೂರು ಒಂದೇ ಕೇಂದ್ರೀಕರಣ ಮಾಡಿಲ್ಲ. ಕೇವಲ ರಾಣೆಬೆನ್ನೂರಿಗಷ್ಟೇ ಸೀಮಿತವಾಗಿಟ್ಟು ನಾನು ಮತಗಳನ್ನು ಇದನ್ನು ಮಾಡಿಲ್ಲ, ಏನೋ ಸದಸ್ಯರನ್ನು ಮಾಡಿಲ್ಲ. ಇಡೀ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯದಾದ್ಯಂತ ನಾನು ಸದಸ್ಯ ಮಾಡಿರ್ತಕ್ಕಂಥ ಸದಸ್ಯರಿದ್ದಾರೆ ಇವತ್ತೆ.
ಆಯಿತು, ನಾವು ರಾಜ್ಯದ ಪ್ರಶ್ನೆ ಬಂದಿಲ್ಲ ಇವಾಗ.
ಈಗ ಜಿಲ್ಲೆ ಪ್ರಶ್ನೆ ಬಂತು.
ನಾವು ಕೇಳ್ತಾ ಇರೋದು haveri ಜಿಲ್ಲೆಗೆ ಸಂಬಂಧಿಸಿದಂತೆ ನಿಮ್ಮ ಸ್ಪರ್ಧೆ ಜಿಲ್ಲೆಯಲ್ಲಿ ಉದಾಹರಣೆಗೆ 7 ತಾಲೂಕುಗಳಿದಾವೆ.
ಇಲ್ಲ, ಜಿಲ್ಲೆಯಾದ್ಯಂತ ನಾನು ಸದಸ್ಯ.
7 ತಾಲೂಕುಗಳಲ್ಲಿ ಸರಿಸುಮಾರು ಈಗ 5,500 ಸಮೀಪದಲ್ಲಿ ಮತಗಳಿದಾವೆ.
ಹ್ಞೂ, ಹೌದು.
ಆ 5,500 ಮತಗಳಲ್ಲಿ ನಿಮಗೆ ಎಷ್ಟು ಮತಗಳು ಬರ್ತಾವಂತ ನೀವು ನಿರೀಕ್ಷೆ ಮಾಡ್ತೀರಿ?
ಹ್ಞೂ, ನಾನು ನಿರೀಕ್ಷೆ 1800ಕ್ಕೂ ಹೆಚ್ಚು ಮತಗಳು ನಾನು ಪಡೀತೇನೆ ಅಂತ ಒಂದು ಆಶಾಭಾವನೆ ನನಗಿದೆ, ಅಂದಾಜು.
ಅಂದಾಜು. ಹಾಗಾದ್ರೆ ನೀವು ಪ್ರತಿ ತಾಲೂಕಿಗೆ ಓಡಾಟ ಮಾಡಿ ಅಥವಾ ಸಂಪರ್ಕ ಮಾಡಿ ಅಂತ ಏನಾದ್ರು ಮಾಡಿದ್ದೀರಾ ಇದು ತನಕ?
ಈಗಾಗಲೇ ದೂರವಾಣಿ ಮೂಲಕ ಸಂಪರ್ಕ ಮಾಡಿದ್ದೇನೆ.
ಹ್ಞೂ.
ದೂರವಾಣಿ ಮೂಲಕ ಸಂಪರ್ಕ ಮಾಡಿದಾಗ ಬಹುತೇಕ ಎಲ್ಲ ಸದಸ್ಯರು ಬೇರೆಯವ್ರು ಬೇಕಾದ ಮಾಡಿ ಸರ್, ತಾವು ನಿಂತ್ಕೊಳ್ಳಿ, ನೀವು ವಾಪಸ್ ತಕ್ಕೋಬೇಡಿ. ಪೂರ್ವದಲ್ಲಿ ನಾಮಪತ್ರ ವಾಪಸ್ ತಕ್ಕೊಳ್ಳೋಕ್ಕಿಂತ ಪೂರ್ವದಲ್ಲಿ ಒತ್ತಡಗಳು ಸಾಕಷ್ಟು ಬಂದು ನಾನು ತಕ್ಕೊಳ್ಳಿಲ್ಲ. ನಮ್ಮ ಹಿಂದಿರ್ತಕ್ಕಂಥ ಸಮಿತಿ ಯಾವ ಕಾರಣಕ್ಕೂ ನೀವು ತಕ್ಕೊಳ್ತಕ್ಕಂಥ ಅಂತ ಕಟ್ಟಾಜ್ಞೆ ಮಾಡಿದರು. ಅವರೂ ಬದ್ಧರಾಗಿದ್ದೇವೆ, ನಾವು ಬದ್ಧರಾಗಿದ್ದೇವೆ. ಇಲ್ಲಿ ನನಗಿಂತ ಮುಖ್ಯವಾಗಿ ನನ್ನ ಸಮಿತಿದ ಮುಖ್ಯ ಪ್ರಶ್ನೆ ಇರ್ತದೆ, ಗೌರವ ಇರ್ತದೆ.
ಆ ನಿಟ್ಟಿನಲ್ಲಿ ಆ ಸಮಿತಿಯ ಗೌರವವನ್ನು ಉಳಿಸೋದ್ರ ಜೊತೆಗೆ ನನ್ನ ಗೌರವನ ನಾನು ಉಳಿಸ್ಕೊಂಡೆ ಅಂತ ನಾನು ಭಾವಿಸಿದ್ದೇನೆ. ಅಷ್ಟೇ ಅಲ್ಲದೆ ಈಗಾಗಲೇ ದೂರವಾಣಿ ಮೂಲಕ ಸಂಪರ್ಕ ಮಾಡಿದ್ದೇನೆ.
ಈಗ ಇತ್ತೀಚೆಗೆ ಒಂದು ಪತ್ರಿಕೆಯಲ್ಲಿ ನಾನು ನೋಡಿದೆ, ನೀವು ಏನು ಹೇಳಿರಿ, ಅದರ ಐವರು ಸ್ಪರ್ಧೆಗಳ ಪೈಕಿ ನೀವು ಒಬ್ಬರು.
ಹ್ಞೂ
ನೀವು ಏನು ಹೇಳಿದ್ದೀರಿ ಅಂದರೆ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ್ರೆ ಮುಂದೆ haveri ನಗರದಲ್ಲೇ ಮಾಡ್ತೀವಿ ಅನ್ನುವಂಥ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ನೀವು ಕೊಟ್ಟಿದ್ದೀರಿ.
ಹ್ಞೂ ಹೌದು.
ಮೊದಲು ನಿಮಗೆ
ಹ್ಞೂ
haveri ಜಿಲ್ಲೆಗೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ತಂದೇ ತೀರುವಷ್ಟು ಸಾಮರ್ಥ್ಯ ಅಥವಾ ಲಾಬಿ ಮಾಡೋ ತಾಕತ್ತು ಅಥವಾ ಇಡೀ ರಾಜ್ಯದಲ್ಲಿ ಆಯ್ಕೆಯಾಗುವಂತಹ ಜಿಲ್ಲಾ ಘಟಕಗಳ ಅಧ್ಯಕ್ಷರನ್ನು ಮನವೊಲಿಸುವಂತಹ ಶಕ್ತಿ ಇದೆ ಅಂತ ಏನಾದರೂ ನಿಮ್ಗೆ ಅನಿಸುತ್ತಾ? ನಿಮಗಾಗಲಿ ಅಥವಾ ಉಳಿದ ಇನ್ನೂ ನಾಲ್ವರು ಅಭ್ಯರ್ಥಿಗಳು, ಇನ್ನು ಮೂವರು ಅಭ್ಯರ್ಥಿಗಳು, ಯಾಕೆಂದರೆ 5 ಜನರ ಪೈಕಿ ಒಬ್ಬರು ನಾನು ಹೇಳೋದಿಲ್ಲ, ಆ ಥರ ಅಭಿಪ್ರಾಯ ಕೊಡೋಲ್ಲ ನಾನು ಅಂತ ಹೇಳ್ತಾರೆ. ಬಹುಶಃ ಅವ್ರಿಗೆ ಗೊತ್ತಾಗಿರ್ಬೇಕು, haveri ಜಿಲ್ಲೆಗೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಈ ಅವಧಿಗೂ ಸಿಗೋದು ಸಂಭವ ಕಡಿಮೆ ಅನ್ನುವಂಥದ್ದು. ಯಾಕಂದ್ರೆ ಈಗ ಆಲ್ರೆಡಿ haveri ಜಿಲ್ಲೆಗೆ ಕಪ್ಪು ಚುಕ್ಕೆ ಬಿದ್ದಾಗಿದೆ.
ಬಿದ್ದಾಗಿದೆ ಬಿದ್ದಾಗಿದೆ.
ಸೊ ಇಂಥ ಸಂದರ್ಭದಲ್ಲಿ ನೀವು ಈ ಥರ ಹೇಳಿಕೆ ಯಾಕೆ ಕೊಟ್ರಿ, ಯಾಕೆ ಕೊಡೋದಕ್ಕೆ ಕಾರಣ ಏನು ಅಂತ ಕೇಳ್ಬೋದಾ?
ಸ್ಪಷ್ಟತೆ ಹೇಳೋದಾದರೆ ಎಲ್ಲ ತಾಲೂಕುಗಳು haveri ಜಿಲ್ಲೆ ಗರ್ಭದಲ್ಲಿದ್ದಾವೆ. ನಾವು ಜಿಲ್ಲೆ ಅಂತ ಕರಿತೀವಿ ಹೊರತು ಕೇವಲ ರಾಣೆಬೆನ್ನೂರು ಅಂತ ಕರೆಯೋದಿಲ್ಲ.
ಆಯಿತು ಸ್ವಾಮಿ, ಲಾಸ್ಟ್ ಬಾರಿ ಆಗ್ತಾಯಿತ್ತು ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಿ ಹೋಗ್ಬಿಡ್ತಾ ಇತ್ತು. haveri ಜಿಲ್ಲೆಯ ಒಳಗೆ ರಾಣೆಬೆನ್ನೂರ ನಡೆದಿದ್ದರೂ ಕೂಡ haveri ಜಿಲ್ಲೆಯ ರಾಣೆಬೆನ್ನೂರು ಅಂತಲೇ ಕರೀತಾ ಇದ್ರಲ್ಲ, ಮೊದಲು ಬರ್ತಾ ಇದ್ದದ್ದು haveri ಜಿಲ್ಲೆ ಅನ್ನೋ ಹೆಸರೇ ಬರ್ತಾಯಿತ್ತು. ಆದಾಗ್ಯೂ ಕೂಡ ಮತ್ತು ಅದು ಕೈ ತಪ್ಪು ಹಾಗಾಗಿದ್ದಕ್ಕೆ ಪಶ್ಚಾತ್ತಾಪ
ಕೈ ತಪ್ಪೋದಂತಂದರೆ ಈ ಬಹುತೇಕವಾಗಿ ಪಶ್ಚಾತ್ತಾಪ ಅನ್ನೋದನ್ನು ಮತ್ತೆ ಪುನಃ ಸಮ್ಮೇಳನವನ್ನು ತರಲಿಕ್ಕೆ ನಾವೆಲ್ಲರೂ ಮನವೊಲಿಸಬೇಕಾಗ್ತದೆ. ಮತ್ತು ಜನರ ಅಪೇಕ್ಷೆ ಇತ್ತಪ್ಪ ಅಂತಂದರೆ
ಅಲ್ಲ ಸ್ವಾಮಿ, ನೀವು ಬಂದದ್ದೇ ಉಳಿಸ್ಕೊಳಕ್ಕಾಗಿಲ್ಲ, ಮುಂದೆ ತರ್ತೀರಿ, ಅದು ಉಳಿಸ್ಕೊಂತೀರಿ ಯಾವ ಒಂದು ಭರವಸೆಗೆ ನೀವು ಮತದಾರರಿಗೆ ಕೊಡ್ತೀರಿ?
ಇಲ್ಲ ಇಲ್ಲ, ಆಶಾಭಾವನೆಗೆ ನಾವು ಆಶಾಭಾವನೆ ಆಗಿದ್ದೇವೆ ಇವತ್ತಿನವರೆಗೂ.
ಅಲ್ಲ ರೀ, ನೀವು ಬಂದದ್ದೇ ಉಳಿಸ್ಕೊಂಡಿಲ್ಲ ಸ್ವಾಮಿ haveri ಜಿಲ್ಲೆಯವರು.
ಅದು ಬಂದಿದ್ದು ಉಳಿಸ್ಕೊಳ್ಳಿಕ್ಕೆ ಕಾರಣ ಸಾಕಷ್ಟಿದ್ದಾವೆ, ಅದನ್ನೆಲ್ಲ ಹೇಳ್ಕೊಂತ ಹೋಗ್ಬಿಟ್ರೆ
ಕಾರಣ ಅಂದ್ರೆ ಈಗ ಆತ್ಮಸಾಕ್ಷಿ ಏನು ನಿಮ್ಮ ಪ್ರಕಾರ? ಆತ್ಮಸಾಕ್ಷಿ ಅಂತೇರೋ
ಆತ್ಮಸಾಕ್ಷಿ ನಾನು ಹೇಳೋದಾದರೆ ಇದು ಸ್ವಲ್ಪ ಸ್ವಪ್ರತಿಷ್ಠೆಗೆ ಬಿತ್ತೇನೋ ಅಂತ ನನಗೆ ಅನಿಸ್ತಾ ಇದೆ.
ಯಾರ ಸ್ವಪ್ರತಿಷ್ಠೆ?
haveri ಮತ್ತು ರಾಣೆಬೆನ್ನೂರು ಜನತೆ ಮಧ್ಯೆ ಸ್ವಪ್ರತಿಷ್ಠೆಗೆ ಬಿತ್ತೇನೋ ಅಂತ ನನಗೆ
ಅಲ್ಲ, kannada ನಾಡು ಕನ್ನಡ ಸಾಹಿತ್ಯಕ್ಕಿಂತನೂ ಸ್ವಪ್ರತಿಷ್ಠೆ ನಗರದ ಅಥವಾ ಕೆಲವೇ ಕೆಲವು ಯಾರೋ ಪಟ್ಟಭದ್ರ ಹಿತಾಸಕ್ತಿಗಳದ?
ಕೆಲವೇ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಂದಾಗಿ ಬಂದಿರುವ ಅವಕಾಶವನ್ನು ನಾವು ಕಳ್ಕೊಂಡಿದ್ದು ನಿಜಕ್ಕೂ ನನಗೆ ಭಾಳ ನೋವದೆ, ಇವತ್ತಿಗೂ ನೋವದೆ, ಆ ಕಾಡ್ತಾ ಇದೆ. ಇಲ್ಲಾಂದ್ರೆ ಸಮ್ಮೇಳನ ನೆಪದಲ್ಲಿ ಇವತ್ತು ನಮ್ಮ ರಾಣೆಬೆನ್ನೂರು ಅಭಿವೃದ್ಧಿ ಆಗ್ತಿತ್ತು, ಜಿಲ್ಲೆ ಅಭಿವೃದ್ಧಿ ಆಗ್ತಿತ್ತು.
ಆಯಿತು, ಮತ್ತು ಈಗ ಆಯಿತು, ಸಾರ್ವಜನಿಕರ ಅಭಿಪ್ರಾಯ ಪ್ರಕಾರ ಅಥವಾ ಮತದಾರರ ಅಭಿಪ್ರಾಯದ ಪ್ರಕಾರ ನೀವು ಈಗ ನಿಂತ್ಕೊಂಡಿರೋ 5 ಜನರಿಗೂ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮತ್ತೆ ರಾಣೆಬೆನ್ನೂರಿಗೆ ಅಥವಾ haveri ಜಿಲ್ಲೆ ತರ್ತೀರಿ ಅನ್ನೋದ್ರ ಬಗ್ಗೆ ನಂಬಿಕೆ ಇಲ್ಲ. ಈ ನಂಬಿಕೆನ ನೀವು ಯಾವ ಮಟ್ಟದಲ್ಲಿ ದೃಢಪಡಿಸ್ತೀರಿ?
ಬಹುತೇಕವಾಗಿ ಈಗ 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 ಸ್ಪರ್ಧಿಸಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಲ್ಲಿ ಅವರ ಆತ್ಮವಿಶ್ವಾಸ ಇದೆ. ಮತ್ತೆ ಪುನಃ ಈ ಜಿಲ್ಲೆಗೆ ನಾವು ಸಾಹಿತ್ಯ ಸಮ್ಮೇಳನ ಏನಾದರೂ ಮಾಡಿ ತರಲೇಬೇಕು ಅನ್ನೋ ಆತ್ಮವಿಶ್ವಾಸ ಇದೆ, ಎರಡು ಮಾತಿಲ್ಲ. ನನ್ನನ್ನು ಹಿಡ್ಕೊಂಡು ಆ ನಿಟ್ಟಿನಲ್ಲಿ ಎಲ್ಲರೂ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ.
ಅಂದರೆ ಈಗ ನೀವು ಗೆದ್ದು ಬಂದರೂ ಅವ್ರು ಉಳಿದವ್ರು 4 ಜನ ನಿಮಗೆ ಸಪೋರ್ಟ್ ಮಾಡ್ತಾರಂತೀರ?
ಎಸ್, ಅವಶ್ಯ ಅವಶ್ಯ.
ಹೇಗೆ ಅವ್ರನ್ನ ಯಾಕೆ ನಂಬ್ತೀರಿ? ಈಗಲೇ ನಿಮಗೆ ಅವಿರೋಧ ಆಯ್ಕೆ ಮಾಡಿಕೊಳ್ಳುವಂತಹ ಪ್ರಹಸನದಲ್ಲಿ ನಿಮ್ಮನ್ನೇ ಅಲ್ಲಿ ಕರೀದೇ ಇದ್ದವರು, ನೀವು ಆ ಸಭೆಯಲ್ಲೇ ಭಾಗವಹಿಸ್ತಾ ಇರೋರು, ಅವ್ರನ್ನು ನಂಬ್ತೀರಿ ಅಂದ್ರೆ ಇದು ಹಾಸ್ಯಾಸ್ಪದ ಅಂತ ಅನಿಸ್ತಾ ಅಲ್ವಾ?
ಇಲ್ಲ ಇಲ್ಲ, ಅನಿವಾರ್ಯ. ಯಾಕಂದರೆ ಚುನಾವಣೆಯಲ್ಲಿ ಗೆಲುವು ಸೋಲು ಸಾಮಾನ್ಯ. ಚುನಾವಣೆ ಮುಗಿದ ನಂತರ ನಾನೊಬ್ಬ ಸ್ಪರ್ಧಿಯಾಗಿದ್ದೆ ಅನ್ನೋ ಹೆಮ್ಮೆ ಇರೋದ್ರಿಂದ ಅವರೆಲ್ಲ ಕಾರ್ಯಗಳನ್ನ ನಾವು ಪ್ರೋತ್ಸಾಹ ಕೊಡಬೇಕಾಗ್ತದೆ, ನಾವು ಸಹ ಭಾಗಿಯಾಗಬೇಕಾಗ್ತದೆ.
ಸ್ವಾಮಿ, ನೀವು ಕಳೆದ ಬಾರಿಯ ಚುನಾವಣೆಯಲ್ಲಿ ಗೆದ್ದಂಥ ಅಭ್ಯರ್ಥಿ ಒಳ್ಳೆ ತಾನೇ ಪ್ರಧಾನಮಂತ್ರಿ ಆಗ್ಬಿಟ್ಟೇನೋ ಅನ್ನೋ ಮಟ್ಟದಲ್ಲಿ ತಮ್ಮ ಸ್ವಪ್ರತಿಷ್ಠೆ ತೋರಿಸಿಕೊಂಡು ಇವತ್ತಿನ ದಿವಸ ಅದನ್ನು ಎಕ್ಕ ಮಕ್ಕ ಎಬ್ಬಿಸಿ ಹೋಗಿರೋದು ಇಡೀ ಜಿಲ್ಲೆಗೆ ಗೊತ್ತು, ನಾಡಿಗೆ ಗೊತ್ತು, ವಿಶ್ವಕ್ಕೆ ಗೊತ್ತಾಗಿದೆ. ವಿಶ್ವ ಭಾಷೆ kannada ನಮ್ಮದು, ರಾಣೆಬೆನ್ನೂರು kannada ಅಲ್ಲ, haveri ಜಿಲ್ಲಾ kannada ಅಲ್ಲ, ಅದು ವಿಶ್ವ ಭಾಷೆ ಕನ್ನಡಕ್ಕೆ ಅವಮಾನ ಆಗಿದೆ.
ಹೌದು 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 ಹೌದು,
ಜೊತೆಗೆ ಕನ್ನಡಿಗರ ಹೃದಯ ಕನ್ನಡಮ್ಮನ ದೇವಾಲಯ ಅಂತ ನಾನೇ ಹೇಳಿದ್ದೀನಿ, ಎಷ್ಟೋ ವೇದಿಕೆ ಹೇಳಿದ್ದೀನಿ, ಬರೆದು ಹಾಕಿದ್ದೀನಿ, ಎಲ್ಲ ಮಾಡಿದ್ದೀನಿ. ಬಟ್ ಆದರೆ ಅಂಥ ಕನ್ನಡಿಗರ ಹೃದಯಕ್ಕೆ ಚುಚ್ಚಿ ಗಾಯ ಮಾಡಿದಂಥ ಈ haveri ಜಿಲ್ಲೆಯ ಜನತೆಯ ಅಥವಾ haveri ಜಿಲ್ಲೆಯ ಭ್ರಷ್ಟ ಮತದಾರರು ಅಂತ ಏನು ನಾವು ಆಗಲೇ ಚರ್ಚೆಯಲ್ಲಿ ಬಂತು, ಆ ಪ್ರಕಾರವನ್ನು ನೋಡಿದಾಗ ಈ ನೀವು ಹೇಗೆ ಹೇಗೆ ಉಳಿಸ್ಕೋತೀರಿ? ಆ ಗಾಯ ಇನ್ನೂ ರಕ್ತ ಸುರಿತಾ ಇದೆ ಕನ್ನಡಮ್ಮನ ಹೃದಯದಲ್ಲಿ ಇನ್ನೂ ಅದು ಮಡುಗಟ್ಟು ಬಿಟ್ಟಿದೆ ರಕ್ತದ ಒಂದು ಗಂಟು ಅನ್ನುವಂಥದ್ದು.
ಖಂಡಿತ ಉಳಿಸ್ಕೊಳ್ತೇವೆ. ಅಲ್ಲ, ಈಗಾಗಲೇ ಗಾಯ ಆಗಿದೆ, ಎಲ್ಲರ ಮನಸ್ಸುಗಳು ನೋವಾಗಿದೆ. ಒಂದು ಜಿಲ್ಲೆಯ ಗರ್ಭದಲ್ಲಿರ್ತಕ್ಕಂಥ ಸಾಹಿತಿಗಳ ವಲಯದಲ್ಲಿ ಮಾನಸಿಕ ನೋವಾಗಿದೆ, ಆ ಸಾಹಿತ್ಯ ವಲಯದಲ್ಲಿ ಒಳಕುಂಟಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನಾನು ಹೇಳೋದು ಪುನಃ ಇದರ ಪ್ರಯತ್ನ ಮಾಡಿ ಒಂದುಗೂಡಿಸುವ ಕೆಲಸ ಮಾಡ್ತಾ ಇದ್ದೇವೆ, ನಾವು ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ, ಮಾಡೇ ಮಾಡ್ತೇವೆ ಅನ್ನೋದು ಆತ್ಮವಿಶ್ವಾಸ ನಮಗಿದೆ.
ಬಂದದ್ದೇ ಉಳಿಸ್ಕೊಂಡಾಗಿಲ್ಲ, ಆದರೂ ಮಾಡ್ತೇವೆ ಅಂತೀರಿ. ಓಕೆ, ಅದೇನಾದರೂ ಇರಲಿ ಬಿಡಿ, ಹೋಗಲಿ. ಈಗ 7 ಜಿಲ್ಲೆಯ ಮತದಾರರನ್ನು ತಲುಪೋದಕ್ಕೆ ನೀವು ಅನುಸರಿಸಿರುವ ಇದು ತನಕದ ತಂತ್ರಗಳ್ಯಾವು?
ತಂತ್ರ ಮಂತ್ರ ಯಾವುದು ನಾನು ಮಾಡಲ್ಲ. ನಂದು ಒಂದೇ ಸಿದ್ಧಾಂತ, ಪತ್ರ ಸಂಪರ್ಕ.
ಪತ್ರ ಸಂಪರ್ಕವನ್ನು ಮಾತ್ರ ಮಾಡಿದ್ರೆ ಮಾತ್ರ ನಿಮಗೆ ಓಟ್ ಬಂದ್ಬಿಡ್ತಾವನ್ನೋ ನಂಬಿಕೆ ಇದೆಯಾ?
ಅದು ಜನರ ಮೇಲೆ ವಿಶ್ವಾಸ ಇದೆ, ಮತದಾರರ ಮೇಲೆ ವಿಶ್ವಾಸ ಇದೆ ನನಗೆ.
ಅಲ್ಲ ಸ್ವಾಮಿ, ಇನ್ನು ಆಗಲೇ ನಾವು ಡಿಸ್ಕಸ್ ಮಾಡ್ತಾ ಇದ್ದಾಗ ಭ್ರಷ್ಟ ಮತದಾರರು ಹಣ ಹೆಂಡಕ್ಕೆಲ್ಲ ಮಾರೋಗ್ತಾರೆ ಅಂತ ಕಳೆದ ಚುನಾವಣೆಯ ಒಂದು ಉದಾಹರಣೆ ಕೊಟ್ವಿ.
ಹೌದು.
ಇಡೀ ಬಿಡಿ, ಅದು haveri ಜಿಲ್ಲೆ ಅಂತ ಅಷ್ಟೇ ಅಲ್ಲ, ಅದು ರಾಜ್ಯಾದ್ಯಂತ ನಡೆದಂಥ ಮತಭ್ರಷ್ಟತನ ಆಗಿತ್ತು. ಈ ಬಾರಿ ಒಮ್ಮಕ್ಕಳಿಗೆ ನಮ್ಮ ಜನ ಬದ್ದಾಗ್ಬಿಡ್ತಾರೆ ಅನ್ನುವಂಥ ಯಾವ ಒಂದು ನಿಟ್ಟಿನ ಒಂದು ಕನಸನ್ನು ಕಟ್ತಾ ಇದ್ದೀರಿ?
ಯಾವ ಆತ್ಮವಿಶ್ವಾಸ ಅಂತಂದರೆ ನನಗೆ ನನ್ನ ಸೇವೆಯನ್ನು ಗುರುತಿಸಿದ್ದಾರೆ.
ಆಯಿತು.
32 ವರ್ಷಗಳ ಸೇವೆ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಮತ್ತು ಧಾರ್ಮಿಕವಾಗಿ ಮತ್ತು ಇತರೆ ಎಲ್ಲ ಕ್ಷೇತ್ರದಲ್ಲಿ ನನ್ನನ್ನು ತೊಡಗಿಸ್ಕೊಳ್ಳೋದ್ರಿಂದ ನನ್ನ ಸೇವೆ ಗುರುತಿಸಿರ್ತಕ್ಕಂಥ ನನ್ನ ಮೇಲೆ ಅಭಿಮಾನ ಇದ್ದಾರೆ. ಇದು ಎಲ್ಲಕ್ಕಿಂತ ಹೆಚ್ಚು ನನಗೆ ವಿಶ್ವಾಸ ಇದೆ. ಆ ನಿಟ್ಟಿನಲ್ಲಿ ಕನಿಷ್ಠ ನನಗೆ ಮತಗಳನ್ನು ಹಾಕೋದ್ರ ಮುಖಾಂತರ ರೊಕ್ಕ ತಗೊಳ್ಳಿ, ಅವ್ರು ಬೇಕಾದ ಮಾಡಲಿ, ನಮಗದು ಸಂಬಂಧ ಇಲ್ಲ, ಅವ್ರು ಕೊಡೋರು ಬಲ ತೊಗೊಳ್ಳೋರು ಬಲ. ಆದರೆ ನಮಗೆ ಮಾತ್ರ ಗೆಲ್ಲಿಸುವಂಥ ವಿಶ್ವಾಸ ಬಹುತೇಕ ಕಡೆ ಎಲ್ಲ ಕಡೆ ನಮಗೆ ದೂರವಾಣಿ ಮೂಲಕ ಸಂಪರ್ಕಿಸಿದಾಗ ಹೇಳಿದ್ದಾರೆ, ಮತ ಮಾತ್ರ ನಿಮಗೆ ಸಿಗ್ತಾವ್ರೆ ಸರ್, ಎರಡು ಮಾತಿಲ್ಲ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನನಗೆ ಆತ್ಮವಿಶ್ವಾಸ ಇದೆ. ಇವತ್ತು ನಾನು ಲವಲವಿಕೆಯಿಂದ ಆ ಕೆಲಸ ಮಾಡ್ತಾ ಇದ್ದೇನೆ. 3 ಹಂತದ ವ್ಯವಸ್ಥೆ ನಾನು ರೂಪಿಸ್ಕೊಂಡಿದ್ದೇನೆ. ಒಂದು ಮೊದಲನೇದು ಪರಿಚಯ ಪತ್ರ, ನಂದು ಅವ್ರ ಮನೆ ಬಾಗಿಲಿಗೆ ಮುಟ್ಟುವಂಥ ಪತ್ರ, ಎರಡನೇದು ವಿನಂತಿ ಪತ್ರ, ಮೂರನೇದು ನೆನಪಿನ ಓಲೆ ಪತ್ರವನ್ನು ಮಾಡೋದ್ರ ಮುಖಾಂತರ ನಾನು ಯಾವುದೇ ಆದಷ್ಟು ಹೆಚ್ಚಿನ ಖರ್ಚು ವೆಚ್ಚ ಬರದಾದ ರೂಪದಲ್ಲಿ ಯಾವುದೇ ಜಾಸ್ತಿ ಖರ್ಚು ವೆಚ್ಚ ಬರಬಾರ್ದು, ಆ ರೀತಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಮತ್ತು ನಮ್ಮ ಸಮಿತಿ ಎಲ್ಲ ಸದಸ್ಯರು ಅದನ್ನೇ ಹೇಳಿದೆ ನಾನು. ಯಾರು ಮನೆ ಬಾಗಿಲಿಗೆ ಗಾಡಿಗಳು ಮಾಡಿಕೊಂಡು ಅವ್ರನ್ನ ಕರ್ಕೊಂಡು ಅವ್ರನ್ನ ಕಟ್ಕೊಂಡು ಅಲ್ಲೇ ಹೋದ್ವಿ, ಇಲ್ಲಿ ಹೋದ್ವಿ, ಉಳ್ಕೊಂಡ್ವಿ, ಮಾಡಿದ್ವಿ, ಮಟ್ಟಿದ್ವಿ, ಮನೆ ಬಾಗಿಲಿಗೆ ಹೋದ್ವಿ, ಅವ್ರಿಗೆ ಊಟ ಉಪಹಾರ ವಸತಿ ಇವನ್ನೆಲ್ಲ ಕೊಟ್ಟು ಮಾಡೋ ಮಟ್ಟ ಅಂತಂದರೆ 2.5-3 ಲಕ್ಷಕ್ಕೂ ಹೆಚ್ಚು ನಮಗೆ ವೆಚ್ಚ ಆಗುತ್ತೆ.
ಅಲ್ಲ, ಕಳೆದ ಬಾರಿ ಚುನಾವಣೆಯಲ್ಲಿ ಸರಿಸುಮಾರು 35-40 ಲಕ್ಷ ರೂಪಾಯಿ ಒಬ್ಬೊಬ್ಬ ಅಭ್ಯರ್ಥಿ ಖರ್ಚು ಮಾಡಿದ್ದಾರೆ, ಗೆದ್ದವರು ಮತ್ತು ಗೆದ್ದವರು ಸಮೀಪ ಇದ್ದವರು. ಅಂದರೆ ಹಿಂದೊಮ್ಮೆ ಏನಾಯಿತು ಅಂತಂದರೆ ಹಣ ಹಂಚಿದ್ರು, ಹೆಂಡ ಹಂಚಿದ್ರು, ಮಾಂಸ ಹಂಚಿದ್ರು, ಬಟ್ಟೆ ಹಂಚಿದ್ರು, ಕುಂಕುಮ ಭಂಡಾರ ಹಂಚಿದ್ರು ಅಂತ ಪತ್ರಿಕೆಗಳೆಲ್ಲ ಏನದು ದೊಡ್ಡ ರಂಪಾಟದ ಸುದ್ದಿಗಳೇ ಬಂದೋಗ್ಬಿಟ್ರು kannada ಸಾಹಿತ್ಯ ಪರಿಷತ್ತಿನ ಅಂಗಳದಲ್ಲಿ.
ಬಂದಿದೆ, ನೋಡಿದ್ದೆ, ನಾವು ನೋಡಿದ್ದೀವಿ.
ಸೊ ನೋಡಿದ್ದು, ಅನುಭವಿಸಿದ್ದು, ಇದನ್ನೆಲ್ಲ ನೋಡಿದಾಗಲೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿರುವಂತಹ ಮತ ಪಾವಿತ್ರ್ಯವನ್ನು ಕಾಪಾಡೋದಕ್ಕೆ ಮತ ಪಾವಿತ್ರ್ಯದ ಸಂಗತಿಗಳನ್ನು ಯಾವನಾದರೂ ನೀವು ಅಳವಡಿಸ್ಕೊಂಡಿದ್ದೀರಾ ಏನಾದರೂ?
ಪಾವಿತ್ರ್ಯ ಅಂದರೆ ಇಷ್ಟೇ, ನಾನು ಯಾವ್ದು ಖರ್ಚು ಮಾಡೋದೇ ಇಲ್ಲ ಅದು ಜಾಸ್ತಿ. ಒಂದು ಫಾರ್ಮಾಲಿಟಿ, ಒಂದು ಲೆಟರ್ ಕರೆಸ್ಪಾನ್ಸ್ ಮಾಡೋಕೆ 3 ಹಂತದ್ದು, ಇಷ್ಟು ಬಿಟ್ಟರೆ ಬೇರೆ ನಾನು ಏನು ಮಾಡೋಲ್ಲ.
ಅಲ್ಲ, ಈ ನೇರವಾಗಿ ನೀವು ಮತದಾರನ ಭೇಟಿಯಾಗಿ ಮತ ಕೇಳಿದ್ರೆ ಕೊಡದೇ ಇರುವಂಥವ್ರು ನೀವು ಬರೀ ಪತ್ರಗಳ ಮೂಲಕ ಹಂಚಿಬಿಟ್ರೆ ಕೇಳ್ತಾರೆ ಅಥವಾ ಒಲಿಸ್ಕೊಂಡ್ಬಿಡ್ತಾರೆ ಅನ್ನುವಂಥದ್ದನ್ನು ನಿಮಗೆ ಯಾವ ರೀತಿ ವಿಶ್ವಾಸ ನಂಬಿಕೆ ಬಂದಿದೆ?
ನಮಗೆ ನಂಬಿಕೆ ಇದೆ. ಯಾಕೆ ನಂಬಿಕೆ ಇದೆ ಅಂತಂದರೆ ಇದು ಒಂದು ಹೊಸ ಮುನ್ನುಡಿ ಬರೀಬೇಕಾಗಿದೆ. ನಾವು ಈಗಾಗಲೇ ಹಣ ಮತ್ತು ಹೆಂಡ ಮತ್ತು ಇನ್ನಿತರ ಎಲ್ಲ ಸವಲತ್ತುಗಳನ್ನು ಕೊಟ್ಟು ಅವ್ರು ಗೆದ್ದು ಬಂದಿದ್ದಾರಲ್ಲ, ಅದೇನು ಭಾಳಷ್ಟು ನಿಲ್ಲೋದಲ್ಲ. ಈಗಾಗಲೇ ಜನರಿಗೆ ವಸ್ತುಸ್ಥಿತಿ ಗೊತ್ತಾಗಿದೆ. ಆ ನಿಟ್ಟಿನೊಳಗೆ ಯಾವುದನ್ನು ಕೊಡದಂತೆ, ಯಾವುದನ್ನು ಹೇಳಿದ ಕೇವಲ ವಿನಂತಿ ಪತ್ರದಲ್ಲಿ ಮಾತ್ರ ನಂದು ಏನು ಉದ್ದೇಶ ಐತಿ, ನನ್ನ ಉದ್ದೇಶ ನಿಮ್ಮ ಮನೆ ಬಾಗಿಲು ತಲುಪಲಿಕ್ಕೆ ಆಗದ ಕಾರಣ ಏನು, ಇದನ್ನಷ್ಟೇ ನಾನು ಬಿಂಬಿಸಿ ನಾನು ಪತ್ರ ಸಂಪರ್ಕ ಮಾಡ್ತೇನೆ. ಅಂದರೆ ನೇರವಾಗಿ ನನ್ನ ವಿನಂತಿ ಅದರಾಗಿರ್ತದೆ, ನಾನು ನಿಮ್ಮ ಮನೆ ಬಾಗಿಲಿಗೆ ಈ ಪತ್ರದ ಮುಖಾಂತರ ಬಂದಿದ್ದೀನಿ ಅಂತ ತಿಳ್ಕೊಳ್ಳಿ ಅನ್ನೋ ನನ್ನ ಸಂದೇಶ ಇದೆ. ಇದು ಮಾದರಿ ಆಗಬೇಕು ಮುಂದಿನ ಚುನಾವಣೆಗೆ ಅಥವಾ ಮುಂದಿನ ಅವಿರೋಧ ಆಯ್ಕೆ ಆಗ್ತಕ್ಕಂಥವ್ರಿಗೂ ಸಹ. ಇದು ಕನ್ನಡಮ್ಮ ದೇವಾಲಯ. kannada ದೇವಾಲಯದಲ್ಲಿ ಏನೋ ಕಾರಣದಿಂದ ಒಂದು ಸ್ವಲ್ಪ ಮಳೆ ನೀರು ನುಗ್ಗಿ ಜಾಸ್ತಿಯಾಗಿ ಅದು ಸ್ವಲ್ಪ ಕಲುಷಿತ ಆಗಿದೆ. ಅದನ್ನು ಸ್ವಚ್ಛ ಮಾಡೋ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಅಷ್ಟೇ ಅಲ್ಲ, ಒಂದು ಸಾರಿ ಮತ ಕೊಟ್ಟು ಮತದಾರರು ಕೊಟ್ಟಾಗ ಮಾತ್ರ ನಾವು ಅದನ್ನು ಏನಾದರೂ ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ. ಆ ನಿಟ್ಟಿನೊಳಗೆ ನಾನು ಸಂಪೂರ್ಣ ಮತದಾರರ ಮೇಲೆ ವಿಶ್ವಾಸ ಮಟ್ಟ ಇಟ್ಕೊಂಡು ಚುನಾವಣೆ ನಿಂತಿದ್ದೀನಿ. ನನಗೆ ಓಟ್ ಕೊಟ್ಟಿದ್ದೆ ಆದರೆ haveri ಜಿಲ್ಲೆಗೆ ತಟ್ಟಿರ್ತಕ್ಕಂಥ ಈ ಹಿಂದೆ ತಟ್ಟಿರ್ತಕ್ಕಂಥ ಕಳಂಕವನ್ನು ನಾನು ದೂರ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಈಗಾಗಲೇ ನಿಮ್ಮ ರಾಜಶೇಖರ್ j.m.rajashekhara ಅವರ ಚಾನಲ್ಲು ಈಗಾಗಲೇ ಪ್ರಸಿದ್ಧ ಆಗಿದೆ. ನಾನು ಗಮನಿಸಿದ ಹಾಗೆ ನಿಜಕ್ಕೂ ಇದು ಒಳ್ಳೆಯ ಕೆಲಸ ಮಾಡ್ತಾಯಿದೆ, ಸಾರ್ವಜನಿಕ ತಲುಪತಕ್ಕಂಥ ಒಂದು ಒಳ್ಳೆಯ ಮಾಧ್ಯಮವಾಗಿದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ತಮ್ಮ ಸಿಬ್ಬಂದಿಗೂ ತಮಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇದೇ ರೀತಿ ನಿಮ್ಮ ಚಾನಲನ್ನು ಇನ್ನೂ ಉನ್ನತ ಮಟ್ಟದಲ್ಲಿ ಸಾಗಲಿ ಮತ್ತು ಸಾರ್ವಜನಿಕರು, ಕನ್ನಡಿಗರು ಇದಕ್ಕೆ ಬೆಂಬಲಿಸಿ ನನ್ನ ಮಾತನ್ನು ನಾನು ಈ ಸಂದರ್ಭ ವಿನಂತಿ ಮಾಡ್ಕೊಳ್ತಾ, ಮತ್ತೊಮ್ಮೆ ನನ್ನ ಮತದಾರ, haveri ಜಿಲ್ಲೆಯ ಮತದಾರ ಬಂಧು ಬಾಂಧವರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಒಂದು ಸಾರಿ ಮತ ಕೊಡಿ, ನನ್ನ ಗೆಲ್ಲಿಸಿ. ನಾನು ಕರ್ತವ್ಯದ ಕರೆಯ ಮೂಲಕ ನಾನು ಕೆಲಸವನ್ನು ಮಾಡಲಿಕ್ಕೆ ನಾನು ಸದಾ ಸಿದ್ಧನಿದ್ದೇನೆ. kannada ತೇರನ್ನು ನಾವು ನೀವು ಕೂಡ ಎಳೆಯೋದು ನಮ್ಮ ಕರ್ತವ್ಯ ಆಗಿದೆ. ಆ ನಿಟ್ಟಿನಲ್ಲಿ ನಾವು ನೀವು ಕೂಡ ಸೇರಿ ಈ ತೇರನ್ನು ಎಳೆದುಕೊಂಡು ಹೋಗೋಣ. ನಮಸ್ಕಾರ.
ತಕ್ಷಣವೇ ಸಬ್ಸ್ಕ್ರೈಬ್ ಆಗಿರಿ J.M. Rajashekhar channel. www.youtube.comಗೆ ಹೋಗಿ j.m.rajashekhara ಎಂದು ಟೈಪ್ ಮಾಡಿರಿ, ಸರ್ಚ್ ಕೊಡಿ.